ನೆಲಮಂಗಲ ತಾಲೂಕು ಆಡಳಿತದಿಂದ ಆಯೋಜಿಸಿದ್ದ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಶಾಸಕ ಎನ್ ಶ್ರೀನಿವಾಸ್ ಅವರು ಮಹರ್ಷಿ ವಾಲ್ಮೀಕಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಶಾಸಕ ಎನ್ ಶ್ರೀನಿವಾಸ್ ಅವರೊಂದಿಗೆ ಎನ್ಪಿಎ ಅಧ್ಯಕ್ಷ ಎಂಕೆ ನಾಗರಾಜು, ವಾಲ್ಮೀಕಿ ಜನಾಂಗದ ಮುಖ್ಯಸ್ಥರು ಹಾಗೂ ಕಾಂಗ್ರೆಸ್ ಕಾರ್ಯಕರ್ತರು ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಶಾಸಕರಿಗೆ ವಾಲ್ಮೀಕಿ ಜನಾಂಗದ ಮುಖಂಡರು ಹಾರ ಹಾಕಿ ಗೌರವಪೂರ್ವಕವಾಗಿ ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಶಾಸಕ ಎನ್ ಶ್ರೀನಿವಾಸ್ ಮಾತನಾಡಿ, ಮುಂದಿನ ವರ್ಷ ವಾಲ್ಮೀಕಿ ಜಯಂತಿಯನ್ನು ವಾಲ್ಮೀಕಿ ಭವನದಲ್ಲಿಯೇ ನಡೆಸುವುದಾಗಿ ಭರವಸೆ ನೀಡಿದರು. ಅಲ್ಲದೆ ವಾಲ್ಮೀಕಿ ಭವನದ ಸುತ್ತಲಿನ ರಸ್ತೆ ಸಮಸ್ಯೆಯನ್ನು ಕೂಡಲೇ ಪರಿಹರಿಸುವುದಾಗಿ ತಿಳಿಸಿದರು. ಟಿಎಪಿಸಿಎಂಎಸ್ ಅಧ್ಯಕ್ಷ ನರಸಿಂಹಮೂರ್ತಿ ಮಾತನಾಡಿ, ಶಾಸಕರು ಶೀಘ್ರವೇ ವಾಲ್ಮೀಕಿ ಭವನದ ಸಮಸ್ಯೆಯನ್ನು ಬಗೆಹರಿಸಲಿದ್ದಾರೆ ಎಂಬ ವಿಶ್ವಾಸ ವ್ಯಕ್ತಪಡಿಸಿದರು. ರಸ್ತೆಯ ಜಾಗದ ಸಮಸ್ಯೆಗೆ ಸಂಬಂಧಪಟ್ಟಂತೆ ಇಲಾಖೆ ಹಾಗೂ ವ್ಯಕ್ತಿಗಳೊಂದಿಗೆ ನಡೆಸಿರುವ ಚರ್ಚೆ ಸಫಲವಾಗಿದೆ ಅಂತ ತಿಳಿಸಿದರು.
ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಸಮಸ್ತ ಗೌರವಾನ್ವಿತ ಮಹಾಜನತೆಗೆ ಮಹರ್ಷಿ ವಾಲ್ಮೀಕಿರವರ ಜಯಂತಿಯ ಶುಭಾಶಯಗಳನ್ನು ಕೋರುತ್ತಾ, ನೆಲಮಂಗಲ ವಿಧಾನಸಭಾ ಕ್ಷೇತ್ರದ ಜನತೆಗೆ ವಾಲ್ಮೀಕಿ ಮಹರ್ಷಿಗಳ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ಕೊಂಡು ಇವತ್ತು ಜಯಂತಿಯನ್ನು ತಾಲೂಕು ಕಚೇರಿಯ ಸಭಾಂಗಣದಲ್ಲಿ ಪುಷ್ಪ ನಮನವನ್ನು ಮಾಡುವ ಮುಖೇನ ಆಚರಣೆ ಮಾಡಿ ತಾಲೂಕು ಆಡಳಿತದಿಂದ ವಾಲ್ಮೀಕಿ ಮಹರ್ಷಿಗಳಿಗೆ ಏನು ಗೌರವವನ್ನು ಸಲ್ಲಿಸಬೇಕು ಅದನ್ನು ಸಲ್ಲಿಸಿದ್ದೀವಿ. ಐವತ್ತು ಲಕ್ಷ ಅನುದಾನ ಅದರ ಕಾಂಪೌಂಡ್ ಕಟ್ಟಕ್ಕೆ ಹಿಂದೆ ಭವನ ನಿರ್ಮಾಣ ಆದಂಥ ಕಾಲದಲ್ಲಿ ಅದನ್ನು ಸುಸಜ್ಜಿತವಾಗಿ ಕಾಂಪೌಂಡು ರಸ್ತೆ ಎಲ್ಲ ಮಾಡಿದರೆ ಅವರು ಉದ್ಘಾಟನೆ ಮಾಡ್ಬೋದಿತ್ತು. ನಾನು ಶಾಸಕನಾದ ಮೇಲೂ ಸಹ ರಸ್ತೆ ಮಾಡಲಿಕ್ಕೆ ಮತ್ತು ಕಾಂಪೌಂಡ್ ಕಟ್ಟಲಿಕ್ಕೆ ಅನುದಾನ ಬೇಕು ಅಂತ ಹೇಳಿ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿದಾಗ ಐವತ್ತು ಲಕ್ಷ ರೂಗಳು ಕಾಂಪೌಂಡನ್ನು ಕಟ್ಟಲಿಕ್ಕೆ ಅನುದಾನ ಬಿಡುಗಡೆ ಮಾಡಿಸಿದ್ದೇನೆ. ಕೆಲವೇ ದಿನಗಳಲ್ಲಿ ಅದನ್ನು ಭೂಮಿ ಪೂಜೆ ಮಾಡ್ತೇನೆ. ರಸ್ತೆದು ಸ್ವಲ್ಪ ತೊಂದರೆ ಅದೇ, ಅಲ್ಲಿ ಆ ರಸ್ತೆಗೆ ಏನಾದರೂ ಪರ್ಯಾಯ ಜಾಗ ಮಾಡಿ ಆದಷ್ಟು ಬೇಗ ಭವನವನ್ನು ಉದ್ಘಾಟನೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀನಿ.
ನೆಲಮಂಗಲ ತಾಲೂಕು ಆಡಳಿತ ಮತ್ತು ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಯ ಕಾರ್ಯಕ್ರಮವನ್ನು ಇವತ್ತು ಸರಳವಾಗಿ ಆಚರಣೆಯನ್ನು ಮಾಡಿದ್ದಾರೆ. ಕಾರಣ, ಪೂರ್ವಭಾವಿ ಸಭೆಯಲ್ಲಿ ನಾವೇ ಮನವಿಯನ್ನು ಮಾಡ್ದೋ, ಈ ಸರಿ ನಾವು ಅದ್ಧೂರಿಯಾಗಿ ಸ ಇದು ವಾಲ್ಮೀಕಿ ಜಯಂತಿಯನ್ನು ಆಚರಣೆ ಮಾಡೋದು ಮಾಡೋದಿಲ್ಲ, ಮುಂದಿನ ದಿನಗಳಲ್ಲಿ ಅದ್ಧೂರಿಯಾಗಿ ವಾಲ್ಮೀಕಿ ಜಯಂತಿ ಆಚರಣೆ ಮಾಡ್ತೀವಿ, ಈ ಸರಿ ಸರಳವಾಗಿ ಆಚರಣೆಯನ್ನು ಮಾಡಿ ವಾಲ್ಮೀಕಿ ಭವನದ ಸುಮಾರು ಕೆಲಸ ಕಾರ್ಯಗಳು ಬಾಕಿ ಇದೆ. ಅದಕ್ಕೆ ಈಗಾಗಲೇ ಶಾಸಕರು ಭರವಸೆ ಕೊಟ್ಟಿದ್ದಾರೆ. ಈಗಾಗಲೇ ಕಾಂಪೌಂಡ್ಗೆ ಐವತ್ತು ಲಕ್ಷ ರೂಪಾಯಿ ಹಣನ ಮಂಜೂರು ಮಾಡಿದ್ದಾರೆ. ಇವತ್ತೇ ಪೂಜೆ ಮಾಡೋಣ ಅಂತ ಅಂದರು. ಇವತ್ತು ಹುಣ್ಣಿಮೆ ಆಗಿರೋದ್ರಿಂದ ಇವತ್ತು ಪೂಜೆ ಬೇಡ, ಮುಂದಿನ ದಿನಗಳಲ್ಲಿ ವಾಲ್ಮೀಕಿ ಭವನ ವಿಸಿಟ್ ಮಾಡಿ ಒಳಾಂಗಣ ಮತ್ತು ಇಂಟೀರಿಯರ್ ಡೆಕೋರೇಷನ್ಗೆ ಬೇಕಾಗಿರ್ತಕ್ಕಂಥ ಅನುದಾನವನ್ನು ನಾನೇ ಖುದ್ದು ಪರಿಶೀಲನೆ ಮಾಡಿ ಮತ್ತು ಕಾಂಪೌಂಡ್ ಪೂಜೆಯನ್ನು ಮಾಡಿ ಅದಕ್ಕೆ ಅನುದಾನವನ್ನು ಹಾಕಿಸಿ ನಾನು ಸಂಬಂಧಪಟ್ಟ ಸಚಿವರನ್ನು ಕರೆದು ಒಂದು ಉದ್ಘಾಟನೆ ಮಾಡಿ ಮುಂದಿನ ವರ್ಷದಲ್ಲಿ ವಾಲ್ಮೀಕಿ ಜಯಂತಿಯನ್ನು ವಾಲ್ಮೀಕಿ ಭವನದಲ್ಲಿ ಆಚರಣೆ ಮಾಡೋಣ ಅಂತೇಳಿ ಈ ಒಂದು ತಾಲೂಕು ಆಡಳಿತ ನಡೆಸಿಕೊಟ್ಟಂಥ ಮಹರ್ಷಿ ವಾಲ್ಮೀಕಿ ಜಯಂತಿ ಕಾರ್ಯಕ್ರಮದಲ್ಲಿ ಶಾಸಕರು ಈಗಾಗಲೇ ಮಾತನ್ನು ಕೊಟ್ಟಿದ್ದಾರೆ. ಅದೇ ರೀತಿ ನಡೆಸ್ಕೊಡ್ತಾರೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ತ ತಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ವಾಲ್ಮೀಕಿ ಭವನದ ಜಾಗ ಯಾವುದೇ ಸಮಸ್ಯೆಗೆ ಈಡಾಗಿರೋಂಥ ಜಾಗ ಅಲ್ಲ, ಅದು ಕ್ಲಿಯರ್ ಆಗಿದೆ. Survey number Nelamangala survey number ಇನ್ನೂರ ಮೂವತ್ತೊಂದರಲ್ಲಿ ಮೂವತ್ತ ಎರಡು ಕುಂಟೆ ಜಾಗ, ಅದು ಪ್ಯೂರ್ಲಿ ಸರ್ಕಾರದ ಜಾಗ. ಪಕ್ಕದಲ್ಲಿ ರಾಜಗಾಲುವೆ ಇದೆ. ಆ ರಾಜಗಾಲುವೆ ಪಕ್ಕದಲ್ಲಿ ಬಫರ್ ಝೋನ್ ಬರುತ್ತೆ. ಆ ಬಫರ್ ಝೋನಲ್ಲಿ ಈಗ ನಾನು ಸಂಬಂಧಪಟ್ಟಂಥ ಎ ಡಿ ಎಲ್ ಆರ್ ಇರ್ಬೋದು, ತಾಲೂಕ್ ಸರ್ವೇಯರ್ ಇರ್ಬೋದು, ಹಿಂದೆ ಇದ್ದಂಥ ತಹಸೀಲ್ದಾರ್ ಇರ್ಬೋದು, ಈಗೆಲ್ಲ ಸ್ಥಳ ಪರಿಶೀಲನೆ ಮಾಡಿ ಈಗಾಗಲೇ ವರದಿಯನ್ನು ಕೊಟ್ಟಿದ್ದಾರೆ. ಸೊ ಆ ವರದಿ ನಮ್ಮ ಡಿ ಸಿ ಅವರ ಆಫೀಸ್ಗೆ ಹೋಗಿದೆ. ಸೊ ಅದಕ್ಕೆ ಏನು ಆದೇಶ ಮಾಡ್ತಾರೆ ಅದರಂತೆ ಶಾಸಕರು ಅದನ್ನು ಫಾಲೋಅಪ್ ಮಾಡಿ ನಾನು ಅದನ್ನು ರಸ್ತೆ ಮಾಡಿ ಎಲ್ಲ ವ್ಯವಸ್ಥೆ ನಾನು ವಾಲ್ಮೀಕಿ ಭವನಕ್ಕೆ ಒದಗಿಸಿಕೊಟ್ಟು ಮುಂದಿನ ವರ್ಷ ವಾಲ್ಮೀಕಿ ಬ ಜಯಂತಿ ಒಳಗಡೆ ನಾನು ಉದ್ಘಾಟನೆಯನ್ನು ಮಾಡಿಸಿ ಆ ವಾಲ್ಮೀಕಿ ಜಯಂತಿನ ಅಲ್ಲೇ ಆಚರಣೆ ಮಾಡಬೇಕು ಅಂತೇಳಿ ಈಗಾಗಲೇ ಮಾತು ಕೊಟ್ಟಿದ್ದಾರೆ. ಈಗಾಗಲೇ ಮಾತುಕತೆ ಆಡಿದ್ದಾರೆ. ದುಬೈ ಹೊರಗಡೆ ಇದ್ದಾರೆ, ಯಾವ ದೇಶದಲ್ಲಿದ್ದಾರೆ ನನಗೆ ಗೊತ್ತಿಲ್ಲ, ಅದು ಅವ್ರು ಹೊರಗಡೆ ಇದ್ದಾರೆ. ಈಗಾಗಲೇ ಅವರು ಮಾತುಕತೆ ಆಡಿದ್ದಾರೆ. ಸೊ ಅಲ್ಲಿ ಪಕ್ಕದಲ್ಲಿ ರಾಜಗಾಲುವೆ ಇದೆ. ವಿಶ್ವೇಶ್ವರದ ಎಲ್ಲೆ ಮತ್ತು ನೆಲಮಂಗಲ ಎಲ್ಲೆ ಎರಡು ಜ ಜಂಟಿ ಆಗಿರೋದ್ರಿಂದ ಸೊ ಅಲ್ಲಿ ರಾಜಗಾಲುವೆ ಪಕ್ಕದಲ್ಲಿ ಬಫರ್ ಝೋನ್ ಅಂತ ಜಾಗ ಇರುತ್ತೆ. ಆ ಜಾಗದಲ್ಲಿ ನಾವು ಯಾರ ಒಂದು ಅನುಮತಿ ಇಲ್ಲದೇ ನಾವು ಮಾಡ್ಬೋದು ಅನ್ನೋದು ಒಂದು ಸರ್ಕಾರದ ಆದೇಶ ಇದೆ. ಅದರಂತೆ ನಾವು ಮಾಡೋಣ ಅಂತ ಹೇಳ್ಬಿಟ್ಟು ಈಗಾಗಲೇ ಸಂಬಂಧಪಟ್ಟ ಅಧಿಕಾರಿಗಳು ನಮಗೆ ಭರವಸೆ ಕೊಟ್ಟಿದ್ದಾರೆ ಸರ್.